ಮಾಜಿ ಸಚಿವರಾದಂಥ ಬಿ ಸಿ ಪಾಟೀಲ್ರವರ
ಅಲ್ಲಿದೆ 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 ಅಲ್ಲಿದೆ.
ಮೊದಲನೇ ಅಳಿಯ ಈ ಥರ ತೀರ್ಕೊಂಡಿದ್ದಾರೆ. ಈ ಥರ ಸಾವಿನ ಸುದ್ದಿ ನನಗೂ ಕೂಡ ಮಾಧ್ಯಮದ ಮುಖಾಂತರ ಗೊತ್ತಾದ. ಶಿವಮೊಗ್ಗದಲ್ಲೇ ಇದ್ದೆ. ನಮ್ಮ ಹಿರಿಯ ಸ್ನೇಹಿತರ ಅವರೊಂದು ಕುಟುಂಬದಲ್ಲಿ ಈ ಥರ ನೋವಿದ್ದಾಗ ಏನು ಅಂತೇಳಿ ನೋಡೋಣ ಅಂತ ನಾನು ಮತ್ತು ನನ್ನ ಸೋದರ ವಿಜೇಂದ್ರ ಇಬ್ಬರು ಕೂಡ ಇಲ್ಲಿ ಒಟ್ಟಿಗೆ ಬಂದಿದ್ದೀವಿ. ಹಾಗಾಗಿ ಏನು ಅವ್ರು ಮಾತಾಡ್ಸ್ಕೊಂಡು ಅಂತ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಫಾರ್ಮಾಲಿಟೀಸ್ ಎಲ್ಲದೂ ಕೂಡ ನಡೀತಾ ಇದೆ ಇಲ್ಲಿ.
ಸರ್ ಸರ್ ನೀವು ಕೂಡ ಚು- ಚುನಾವಣೆಗೆಲ್ಲ ಹೋಗ್ತಾ ಇದ್ರಿ, ಅವರು ಇಲ್ಲಿ ಬಂದು ಚುನಾವಣೆ ಮಾಡ್ತಾ ಇದ್ರು ಬಿ ಸಿ ಪಾಟೀಲ್ ಅವರು.
ಒಂದು ವಿಶೇಷವಾಗಿ ಗೌರವ ಬಿ ಸಿ ಪಾಟೀಲರು ಶಿಕಾರಿಪುರ ಕ್ಷೇತ್ರ, ಅಕ್ಕಪಕ್ಕ ಕ್ಷೇತ್ರ, ನಮ್ಮ ಕ್ಷೇತ್ರಕ್ಕೆ ಅವ್ರು ಬರೋದು, ಅವರ ಒಂದು ವಿಧಾನಸಭಾ ಕ್ಷೇತ್ರದ ಪ್ರಚಾರಕ್ಕೆ ಹೋಗೋಂಥ ವಿಚಾರಗಳು ಇರ್ಬೋದು. ಅವಾಗ ನಾನು ಕೂಡ ಸಾಕಷ್ಟು ಬಾರಿ ಮನೆ ಮಗನಂತೆ ಅವರ ಮೊದಲನೇ ಅಳಿಯ ಅಲ್ಲಿಯ, ಯಾಕಂದರೆ ಬಿ ಸಿ ಪಾಟೀಲ್ರವ್ರಿಗೆ ಮೊದಲನೇ ಅವರಿಗೆ ಗಂಡು ಮಕ್ಳು ಇಲ್ಲದೇ ಇರೋದ್ರಿಂದ ಮಗನೂ ಹೌದು, ಅಳಿಯನೂ ಹೌದು, ಎರಡನ್ನೂ ಕೂಡ ಅಲ್ಲಿ ನಿಭಾಯಿಸ್ತಿದ್ದ. ಅಥವಾ ಸಾಕಷ್ಟು ನನಗೂ ಕೂಡ ಪರಿಚಯ ಇದ್ದರು. ಹಾಗಾಗಿ ಹತ್ತಿರ ನೋಡಿದಂಥ ಒಬ್ಬ ಸ್ನೇಹಿತ ಈ ಥರ ಸಾವಿನ ಸುದ್ದಿ ಕೇಳಿ ಬೇಸರ ಆಯಿತು. ಹಾಗೆ ನೋಡ್ಕೊಂಡು ಹೋಗೋಣ ಇಲ್ಲಿ ಏನು ಅಂಥೇಳಿ ಬರ ಬಂದಿದ್ದೀನಿ ಅಷ್ಟೇ. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.